ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಕೇಳಿಸ್ತಾ ಇದೆ ಅಂತ ಅನ್ಕೊಂತೀನಿ ವಾಯ್ಸು, because ಸಿಕ್ಕಾಪಟ್ಟೆ ಒಂದು ಹಾರಿಬಲ್ ಆಗಿರೋವಂಥ ಒಂದು ಏನು ಹೇಳ್ತೀನಿ ಅಂತಂದರೆ ಘಟನೆ ನಡೆದಿರೋವಂಥದ್ದು. ಸೊ chinnaswamy ಸ್ಟೇಡಿಯಂ ಹೊರಗಡೆಗೆ ಆ್ಯಂಡ್ ಸೊ ಎಲ್ಲೆಲ್ಲಿ ಸಂಭ್ರಮಾಚರಣೆ ನಡೀತಾ ಇದೆ, ಸೊ ಅಲ್ಲಿ ಸಿಕ್ಕಾಪಟ್ಟೆ ಒಂದು ಹಾರಿಬಲ್ ಇದೆ. ಆ್ಯಂಡ್ ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಸೊ ಒಂದು ರೀತಿಯಲ್ಲಿ ಬೇಜಾರಾಗುವಂಥ ಸಂಗತಿ. ಈ ಕಪ್ ಏನು ಗೆದ್ದಿದ್ರು ಹದಿನೆಂಟು ವರ್ಷ ಆದಮೇಲೆ. ಸೊ ಇವಾಗ ಒಂದು ಬ್ಯಾಡ್ ನ್ಯೂಸ್ ಬರ್ತಾ ಇದೆ. ಸೊ ಯಾರು ಕೂಡ ಲೈವ್ ಅಲ್ಲಿ ಕಾಣಿಸ್ತಾ ಇಲ್ಲ, ಬಟ್ ಯಾರ್ಯಾರು ಸ್ಟೇಡಿಯಂ ಹತ್ರ ಏನು ಸಂಭ್ರಮಾಚರಣೆಯಲ್ಲಿ ಇದ್ದೀರಾ, ದಯವಿಟ್ಟು ಇವಾಗಲೇ ಹೊರಟು ಬಿಡಿ ಅಲ್ಲಿಂದ. ಅಲ್ಲಿ ಯಾರು ಕೂಡ ನಿಂತ್ಕೊಳ್ಳೋದು ಒಳ್ಳೇದಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. Because ಕಾಲ್ ತುಳಿತ ಆಗಿರೋದ್ರಿಂದ ಸುಮಾರು ಏಳರಿಂದ ಹತ್ತು ಜನ ಸೊ ತನ್ನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ, ಬಟ್ ನ್ಯೂಸಲ್ಲಿ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಅದರಲ್ಲೂ ಮುಖ್ಯವಾಗಿ ಹೆಣ್ಮಕ್ಳು, ಚಿಕ್ಕವರು, ದಯವಿಟ್ಟು ಅಲ್ಲಿ ಯಾರು ನಿಂತ್ಕೊಳ್ಳಕ್ ಹೋಗ್ಬೇಡಿ. ಎಷ್ಟು ಖುಷಿ ಪಡ್ತಾ ಇದ್ವಿ, ಬಟ್ ಇಂಥ ಒಂದು ಘಟನೆ ನಡೆಯುತ್ತೆ ಅಂತ ದೇವರಣೆಗೆ ಅನ್ಕೊಂಡಿರ್ಲಿಲ್ಲ. ದಯವಿಟ್ಟು ಯಾರ್ಯಾರು ಎಲ್ಲೆಲ್ಲಿದ್ದೀರಾ ಕಮೆಂಟ್ ಮಾಡಿ ನೋಡೋಣ, ಎಲ್ಲಿದ್ದೀರಾ ಅಂತ ಗೊತ್ತಾಗುತ್ತೆ ನನಗೆ. ಇಲ್ಲಿ ನೋಡಿ ಸುದ್ದಿ ಬರ್ತಾ ಇದೆ,
ಅಬ್ಬಬ್ಬ ಅಂತಂತಂದ್ರೆ ಜೋರಾಗಿ ಪಟಾಕಿ ಹೊಡೆದು ಡ್ಯಾನ್ಸ್ ಮಾಡಿ ಅಷ್ಟರಲ್ಲೇ ಇರ್ಬೇಕು. ಅವ್ರು ಯಾರೋ ಬಂದ್ರು ಅಂತೇಳಿ ನೀವು ಹೋಗ್ಬಿಟ್ಟು ಕೆಲವು ಸಂದರ್ಭದಲ್ಲಿ
ಏಳರಿಂದ ಹತ್ತು ಜನ ತನ್ನ ಪ್ರಾಣನ ಕಳ್ಕೊಂಡಿದ್ದಾರೆ. ದಯವಿಟ್ಟು ಕೇಳ್ಕೊಳ್ಳೋದೇನ್ ಗೊತ್ತಾ, ಆ ಸ್ಟೇಡಿಯಂ ಸುತ್ತಮುತ್ತ ಆದ್ರಾಗಿರ್ಬೋದು, ವಿಧಾನಸೌಧ ಸುತ್ತಮುತ್ತ ಆದ್ರಾಗಿರ್ಬೋದು, ದಯವಿಟ್ಟು ಯಾರು ನಿಂತ್ಕೊಳ್ಳಕ್ ಹೋಗ್ಬೇಡಿ.
ಪಾಪ ನನ್ನ ಫ್ರೆಂಡ್ಸ್ಗಳು ಒಂದಷ್ಟು ಜನ ಹೋಗಿದ್ದಾರೆ, ಒಂದು ಟೀಮು ಅದು
ದಯವಿಟ್ಟು ತಮ್ಮ ತಮ್ಮ ಮನೆಗಳಿಗೆ ಹೋಗಿ. ಟಿವಿನಲ್ಲಿ, ಮೊಬೈಲಲ್ಲಿ, ಹಾಟ್ಸ್ಟಾರ್ ಅಲ್ಲಿನೇ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಅಲ್ಲೇ ನೋಡಿ. ಆಮೇಲೆ ಇನ್ನೊಂದು ಏನು ಮುಖ್ಯವಾದ ವಿಚಾರ ಅಂತಂದ್ರೆ, chinnaswamy ಸ್ಟೇಡಿಯಂ ಅಲ್ಲಿ ನಡಿಬೇಕಿತ್ತು ಆ ಒಂದು ಫಂಕ್ಷನ್ನ ಕ್ಯಾನ್ಸಲ್ ಮಾಡಿದ ಈ ಒಂದು ಘಟನೆ ನಡೆದಿರೋದಕ್ಕೋಸ್ಕರ ನಿಜವಾಗ್ಲೂ ಸಖತ್ ಬೇಜಾರಾಗುವಂಥದ್ದು. ಇಡೀ ಒಂದು ಕರ್ನಾಟಕ ಖುಷಿ ಪಡ್ತಾ ಇತ್ತು ಅಂಡ್ ಇಡೀ RCB ಅಭಿಮಾನಿಗಳು ಖುಷಿ ಪಡ್ತಾ ಇದ್ರು. ಆ ಒಂದು ಸಂಭ್ರಮಾಚರಣೆ ಇನ್ನೇನು ಶುರು ಆಗಿತ್ತು, ಬಟ್ ಆದ್ರೆ ಅಂತ ಟೈಮಲ್ಲಿ ಇಂಥ ಒಂದು ಘಟನೆ ಆಗಿರುವಂಥದ್ದು ನಿಜವಾಗ್ಲೂ ನಿಜವಾಗ್ಲೂ ಒಂದು ರೀತಿಯಲ್ಲಿ ಬೇಜಾರಾಗುವಂಥ ಸಮಯ. ಅಂಡ್ ಹದಿನೆಂಟು ವರ್ಷ ಆದ್ಮೇಲೆ ಕಪ್ ಬಂದಿತ್ತು, ಯಾವ್ದ್ರ ಬಗ್ಗೆ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಇವಾಗ. ಸೊ ಕಪ್ ಬಂದಿರೋ ಬಗ್ಗೆ ಆಲ್ರೆಡಿ ನೀನೇ ಮಾತಾಡಿದ್ದೀನಿ, ಬಟ್ ಈ ಸಿಚುವೇಶನ್ ಅಲ್ಲಿ ಮುಖ್ಯವಾದಂಥದ್ದು ದಯವಿಟ್ಟು ಹುಷಾರಾಗಿರಿ ಅಭಿಮಾನಿಗಳು ಅಂಡ್ ಚಿಕ್ಕ ಮಕ್ಕಳು ಅಂಥವ್ರನ್ನೆಲ್ಲ ಕರ್ಕೊಂಡು ಹೋಗುವಂಥದ್ದು ಅವಶ್ಯಕತೆ ಇಲ್ಲ. ಅದರಲ್ಲೂ ಮುಖ್ಯವಾಗಿ ಹೆಣ್ಮಕ್ಳು ಕೂಡ ಅಲ್ಲಿ ಹೋಗುವಂಥದ್ದು ಅವಶ್ಯಕತೆ ಇಲ್ಲ. ನಿಮ್ ಪ್ರಾಣ ಮುಖ್ಯ. ಓಕೆ, ನೀವು ಟಿವಿನಲ್ಲೂ ನೋಡ್ಕೊಂಡು ಅದನ್ನ ಸಂಭ್ರಮಾಚರಣೆ ಮಾಡ್ಬೋದು. ಅಂಡ್ ಇನ್ಯಾರ್ಯಾರು ಅಲ್ಲಿ ಸ್ಟೇಡಿಯಂ ಅಲ್ಲಿ, chinnaswamy ಸ್ಟೇಡಿಯಂ ಅಲ್ಲಿ ಏನ್ ನ್ಯೂಸ್ ಅಲ್ಲಿ ಹೇಳ್ತಿದ್ದಾರೆ ಅಲ್ಲಿ ಇನ್ನೂ ಪ್ರೋಗ್ರಾಮ್ ಇದೆ ಅಂತ ಕ್ಯಾನ್ಸಲ್ ಆಗಿದೆ, ದಯವಿಟ್ಟು ಯಾರು ಕೂಡ ಹೋಗಕ್ ಹೋಗ್ಬೇಡಿ, ಯಾರು ಹೋಗ್ಬೇಡಿ. ನಾನು ಸುಮಾರು ಜನ ನೋಡ್ತಾ ಇದ್ದೆ ನಮ್ಮ ಏರಿಯಾದಲ್ಲೇ ಇನ್ನೂ chinnaswamy ಸ್ಟೇಡಿಯಂ ಅಲ್ಲಿ ಪ್ರೋಗ್ರಾಮ್ ಇದೆ ಹಾಗೆ ಹೀಗೆ ಅಂತೆಲ್ಲ ಹತ್ಕೊಂಡು ಹೋಗ್ತಾ ಇದಾರೆ ಮೆಟ್ರೋ. ಎಲ್ಲೂ ಇಲ್ಲ, chinnaswamy ಸ್ಟೇಡಿಯಂ ಅಲ್ಲಿ ಇರುವಂತ ಒಂದು ಪ್ರೋಗ್ರಾಮ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಓಕೆ, ಅರ್ಥ ಮಾಡ್ಕೊಂಡು ಯಾರ್ಯಾರು ಇದ್ದೀರಾ ಇಲ್ಲಿ ದಯವಿಟ್ಟು ತಮ್ಮ ತಮ್ಮ ಮನೆಗಳಿಗೆ ಹೋಗ್ಬಿಡಿ. ಈ ಕಾಲ್ ತುಳಿತದಲ್ಲಿ ಆಗಿರುವಂತ ಘಟನೆ ಏಳರಿಂದ ಹತ್ತು ಜನ ಸಾವನ್ನಪ್ಪಿದ್ದಾರೆ ಅಂತ ಸುದ್ದಿ ಬರ್ತಾ ಇದೆ.
ಏನ್ ಹೇಳೋದು ಇದಕ್ಕೆ?
ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ಈಗೇನು ಖುಷಿ ಪಡ್ಬೇಕಾ ದುಃಖ ಪಡ್ಬೇಕಾ ಅಂತ ಅರ್ಥ ಆಗ್ತಿಲ್ಲ. ಸೊ ನಿಮ್ಮ ಅನಿಸಿಕೆ ಏನಂತ ಹೇಳಿ ನೋಡೋಣ. ಅಂಡ್ ದಯವಿಟ್ಟು ನೀವು ಯಾರಾದ್ರೂ ಅಲ್ಲಿದ್ರೆ ದಯವಿಟ್ಟು ಬಂದ್ಬಿಡಿ ವಾಪಸ್. ಸಿಕ್ಕಾಪಟ್ಟೆ ಹಾರಿಬಲ್ ಆಗೋದೆ ಗುರು, ಸಖತ್ ನೋವಾಗುತ್ತೆ. ಇವಾಗ ಕರ್ನಾಟಕ ಗೌರ್ಮೆಂಟ್ ಏನೋ ಒಂದು ಅವ್ರಿಗೆ ಸನ್ಮಾನ ಮಾಡ್ಬೇಕು ಅಂತ ಕರೆಸಿದ್ರು. ಅಂಡ್ ಇವಾಗ ಪ್ಲೇಯರ್ಗಳಿಗೆ ಹೆಂಗ್ ಅನ್ಸಿಕ್ಕಿಲ್ಲ, Virat Kohli ಅವರಾಗಿರ್ಬೋದು, Rajat Patidar ಫಾರಿನ್ ಪ್ಲೇಯರ್ಸ್ಗಳಿಗೆ ಏನಂತ ಅನ್ಸುತ್ತೆ ಈ ತರದ ಒಂದು ಘಟನೆ ಆದಾಗ? ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ. ಅವ್ರು ಖುಷಿ ಪಡ್ಬೇಕಾ ದುಃಖ ಪಡ್ಬೇಕಾ ಏನ್? ನಿಜವಾಗ್ಲೂ ನಿನ್ನೆ ರಾತ್ರಿ ಯಾವ ರೀತಿನಲ್ಲಿ ಆ ಒಂದು ಕಪ್ಪು ವಿನ್ ಆದಾಗ ಆ ಒಂದು ಮಾತುಗಳು ಬರ್ತಾ ಇರ್ಲಿಲ್ಲ. ಸೊ ಇವಾಗ್ಲೂ ಹಂಗೆ ಆಗ್ತಿರೋವಂಥದ್ದು, ಮಾತುಗಳೇ ಬರ್ತಾ ಇಲ್ಲ. ಸೊ ಅಂತ ಒಂದು ಘಟನೆ ನಡೆದಿದೆ, ಸಖತ್ ಬೇಜಾರಾಗುತ್ತೆ. ನಿಮ್ಗೇನ್ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂಡ್ ಮೊದಲೇ ಹೇಳ್ದಾಗಿನ ದಯವಿಟ್ಟು ಅಲ್ಲಿಂದ ಬಂದ್ಬಿಡಿ ಯಾರಾದ್ರೂ ಇದ್ರೆ. ಅಂಡ್ ಅಲ್ಲಿ ನೋಡ್ತಾ ಇದ್ರೆ ಜನಗಳಂತೂ ಎಷ್ಟು ರೇ ಯಾವ ರೇಂಜಿಗೆ ಸೇರ್ಕೊಂಡಿದ್ದಾರೆ ಅಂತಂದ್ರೆ, ಅಲ್ಲೆಲ್ಲ ಹೋಗಿ chinnaswamy ಸ್ಟೇಡಿಯಂ ರೂಫ್ ಮೇಲೆ ಹೋಗಿ ಕುತ್ಕೊಂಡಿದ್ದಾರೆ. ಓ ಎಂತ ಹುಚ್ಚತನ ಗುರು ಇದು. ಅಭಿಮಾನ ಓಕೆ, ಈ ರೇಂಜಿಗೆ ಅಭಿಮಾನ, ಮೇಲ್ಗಡೆ ಸ್ಲಿಪ್ ಆದ್ರೆ ಮನುಷ್ಯ ಬದುಕ್ತಾನ? ಆ chinnaswamy ರೂಫ್ ಗೊತ್ತಿದೆಯಲ್ಲ ನಿಮ್ಗೆ, ಅದ್ರ ಮೇಲೆ ಅದು ಹೆಂಗ್ ಹತ್ತಿದ್ರು ಅದು ಹೆಂಗೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಇನ್ ಕೇಸ್ ಏನಾದ್ರು ಸ್ವಲ್ಪ ಕಾಲ್ ಜಾರಿ ಬಿದ್ರೆ ಅದು ಬದುಕ್ತಾರ ಅಲ್ಲಿ ಮನುಷ್ಯ? ಅಲ್ಲಿ ವಿಧಾನಸೌಧ ಎದುರುಗಡೆಗೆ ಆ ಗಿಡಗಳ ಮೇಲೆ ಅಲ್ಲಿ ಇಲ್ಲಿ ಹೋಗುವಂತ ಒಂದು ವೆಹಿಕಲ್ ವೆಹಿಕಲ್ಗಳ ಮೇಲೆಲ್ಲ ಹತ್ಕೊಂಡೆಲ್ಲಾನು ಇದು ಮಾಡ್ತಿದ್ದಾರೆ. ಇಷ್ಟೊಂದು ಹುಚ್ಚುತನ ಯಾಕೆ ಯಾಕೆ ಅಂತ ಅರ್ಥ ಆಗ್ತಿಲ್ಲ. ನಾವು ಮುಖ್ಯವಾಗಿ ಹೇಳುವಂಥದ್ದು ಹೆಣ್ಮಕ್ಳಿಗೆ, ಅಲ್ಲಿ ವಯಸ್ಸಾದವರು ಬಂದವರು, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಬಂದಿದ್ದಾರೆ. ಆರು ಏಳು ವರ್ಷದ ಮಗಳು ಹುಡುಗರು ಕೂಡ ನೋಡಿದೆ ನಾನಲ್ಲಿ. ಅಂತ ಒಂದು ಅಷ್ಟೊಂದು ಜನ ಸೇರುವಂತ ಜಾಗದಲ್ಲಿ ಬೇಕಾ ಅದು? ಇವಾಗ ಅದು ಯಾರು ಎಷ್ಟು ಜನ ಒಂದು ಜೀವ ಕಳ್ಕೊಂಡಿದ್ದಾರೆ, ಏನಂತ ಉತ್ತರ ಮನೆಯವ್ರು ಏನಂತ ಇವಾಗ ಯಾವ ರೀತಿಯಲ್ಲಿ ಯೋಚನೆ ಮಾಡ್ತಾರೆ ಅವರು? ನಿಜವಾಗ್ಲೂ ಇದು ಅನ್ಎಕ್ಸ್ಪೆಕ್ಟೆಡ್, ಬಟ್ ನಿಜವಾಗ್ಲೂ ಈ ರೀತಿನಲ್ಲಿ ಎಂಡ್ ಆಗುತ್ತೆ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ಸಖತ್ ಬೇಜಾರಾಗ್ತಾ ಇದೆ. ಸೊ ಅದನ್ನ ಲೈವ್ ಆಗಿ ಬೇಗ ಹೇಳಬೇಕು ಅಂತಾನೆ ಈ ಒಂದು ಲೈವ್ ನಾನು ಶುರು ಮಾಡಿದ್ದು. ನಾರ್ಮಲಿ ನಾನು ಲೈವ್ ಎಲ್ಲ ಮಾಡ್ಲಿಕ್ಕೆ ಹೋಗಲ್ಲ. ಸೊ ದಯವಿಟ್ಟು ಯಾರಾದರೂ ಅಲ್ಲಿ ಇದ್ರೆ ದಯವಿಟ್ಟು ಹೋಗ್ಬಿಡಿ. ಆಮೇಲೆ ಯಾರಾದರೂ ಹೋಗೋರಿದ್ರೆ ಸೊ ಕ್ಯಾನ್ಸಲ್ ಮಾಡ್ಕೊಳ್ಳಿ, ಅಲ್ಲಿ ಹೋಗುವಂಥ ಅವಶ್ಯಕತೆ ಇಲ್ಲ. ಆ್ಯಂಡ್ ಇನ್ನೊಂದು ಏನಂತಂದ್ರೆ, ಮೊದಲು ಹೇಳ್ದಂಗೆ chinnaswamy ಸ್ಟೇಡಿಯಂ ನಡೆಯುವಂಥ ಒಂದು ಪ್ರೋಗ್ರಾಮ್ನ ಕ್ಯಾನ್ಸಲ್ ಆಗಿದೆ. ಓಕೆ, ಸೊ ಒಂದು ರೀತಿಯಲ್ಲಿ ಇದಕ್ಕೆ ಒಂದು ಬ್ಯಾಡ್ ನೇಮ್ ಅಂತಾನೆ ಹೇಳ್ಬೋದು. ಸೊ ಈ ಥರದ ಒಂದು ಘಟನೆ ಆಗಿರುವಂಥದ್ದು. ಆಮೇಲೆ ಇನ್ನೊಬ್ರು ಯಾರೋ C S sorry C S ಅಂತೀನಿ, RCB ಫ್ಯಾನೇ ಈ ಸಂಭ್ರಮಾಚರಣೆ ಮಾಡೋ ಟೈಮಲ್ಲಿ ಸೊ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತೆ ಅದು. ಸೊ ಅವ್ರದ್ದೊಂದು ಥರ ಟ್ರಾಜಿಡಿನೇ.
ದಯವಿಟ್ಟು ಸೊ ಎಲ್ಲರೂ ಅಗೇನ್ ಹೇಳ್ತಾ ಇದ್ದೀನಿ, ಅಲ್ಲಿ ಯಾರಾದ್ರೂ ಇದ್ರೆ, ನಿಮ್ಮವ್ರು ಯಾರಾದ್ರೂ ಹೋಗಿದ್ರೆ ಫೋನ್ ಮಾಡಿ ಕರ್ಸ್ಕೊಳ್ಳಿ, ಮನೆಯಲ್ಲಿ ಇರಕ್ಕೆ ಹೇಳಿ ಸಾಕು. ಓಕೆ, ಸಂಭ್ರಮಾಚರಣೆ ಅದು ಮನೆಯಲ್ಲೂ ಕೂಡ ಮಾಡ್ಬೋದು. ಬಟ್ ಈ ರೇಂಜಿಗೆ ಕ್ರೌಡು ನೋಡ್ತಾ ಇದ್ರೇನೆ ಭಯ ಆಗ್ತಿದೆ ಗುರು. ಈ ಸುದ್ದಿ ಕೇಳ್ತಾ ಇದ್ರೆ ಹತ್ತು ಜನ ಅಂತಂದ್ರೆ ಏನ್ ಗುರು, ಬೆಲೆ ಇಲ್ವಾ? ದಯವಿಟ್ಟು ಯಾರಾದ್ರೂ ಇದ್ರೆ ವಾಪಸ್ ಬನ್ನಿ. ಅಂಡ್ ಇದು ಸುದ್ದಿ ಬರ್ತಾ ಇದೆ ಆಲ್ರೆಡಿ, ಎಷ್ಟು ಏನೇನ್ ಆಗಿದೆ ಅಂತ ನಿಮಗೆ ತೋರಿಸ್ತೀನಿ ಇದು ನಿಮಗೆ. ಅಲ್ಲಿ ಯಾರಾದ್ರೂ ಅಲ್ಲಿದ್ರೆ ಸೊ ಸ್ಟೇಡಿಯಂ ಹತ್ರ ಅಥವಾ chinnaswamy ಅಲ್ಲಿ ವಿಧಾನಸೌಧ ಹತ್ರ ಏನ್ ಪರಿಸ್ಥಿತಿ ಇದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. Because live ಆಗಿರುವಂಥದ್ದು ಏನು ಅಲ್ಲಿ ಸಿಗೋದಿಲ್ಲ. ಸೊ ಇಲ್ಲಿ ಅಂಡ್ ನ್ಯೂಸ್ ಚಾನಲ್ ಹೇಳುವಂಥದ್ದು ಕೂಡ ಹಂಡ್ರೆಡ್ ಪರ್ಸೆಂಟ್ ನಂಬಕ್ಕೂ ಕೂಡ ಆಗೋದಿಲ್ಲ. ಸೊ ನೀವೇನಾದ್ರೂ ಅಲ್ಲಿದ್ರೆ ಸೊ ಏನ್ ನಡೀತಾ ಇದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆಕ್ಚುಲಿ ಹಂಗ್ ನೋಡಕ್ ಹೋದ್ರೆ RCB ಇವ್ರದ್ದು ಪರೇಡ್ನು ಕೂಡ ಕ್ಯಾನ್ಸಲ್ ಮಾಡಿದ್ರು. ಅಂದ್ರೆ ಓಪನ್ ಬಸ್ ಅಲ್ಲಿ ಪರೇಡ್ ಮಾಡ್ತಾರೆ ಅಂತ ಹೇಳಿದ್ರು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದ್ರು. ಆದ್ರೂ ಕೂಡ ಸೊ ಅಲ್ಲಿ ಈ ತರದೊಂದು ಘಟನೆ ನಡೆದಿರುವಂಥದ್ದು ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸೊ ಇಲ್ಲಿ ದ ಹಿಂದೂ ಕೂಡ ರಿಪೋರ್ಟ್ ಮಾಡಿದೆ. ಸೊ ಹತ್ತು ಜನ ಆ ಒಂದು ಕಾಲ್ ತುಳಿತದಲ್ಲಿ ಸತ್ ಅಂದ್ರೆ ಸಾವನ್ನಪ್ಪಿದ್ದಾರೆ ಅಂತ ಇಲ್ಲಿ ಕಾಣಿಸ್ತಿದೆಯಲ್ಲ, ರಿವರ್ಸ್ ಕಾಣಿಸ್ತಾ ಇರ್ಬೋದು ನಿಮ್ಗೆ. ಹತ್ತು ಜನ ಅಂತ ಅಲ್ಲಿ ಕಾಣಿಸ್ತಿದೆ. ಸೊ ಹತ್ತು ಜನ ಸೊ ಒಂದು ಜೀವ ಕಳ್ಕೊಂಡಿದ್ದಾರೆ. ಹುಷಾರಾಗಿರಿ, ಯಾರಾದ್ರೂ ಹೋಗಿದ್ರೆ ದಯವಿಟ್ಟು ಆಚೆ ಬಂದ್ಬಿಡಿ ಅಂತ ಹೇಳ್ತೀನಿ. ನಿಜವಾಗ್ಲೂ ಒಂದು ರೀತಿನಲ್ಲಿ ಕೆಟ್ಟ ಒಂದು ಇದು ಅಂತಾನೆ ಹೇಳ್ಬೋದು, ಘಟನೆ ಅಂತಾನೆ ಹೇಳ್ತೀನಿ. ಈ ತರದ್ದು ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ ಈ ತರ ಆಗುತ್ತೆ ಅಂತ. ಅಂಡ್ ಏನ್ ಮಾತಾಡೋದು, ಸೊ ಏನು ಪ್ಲಾನ್ ಮಾಡಿದ್ರು ಕರ್ನಾಟಕ ಗೌರ್ಮೆಂಟ್ ಅವರು, ಸೊ ಅವರಿಗೋಸ್ಕರ ಸನ್ಮಾನ ಮಾಡಬೇಕು ಅಂತ. ಸೊ ಅದೇ ರೀತಿಯಲ್ಲಿ ಚೆನ್ನಾಗೇ ನಡೀತಾ ಇತ್ತು. ಸೊ ಡಿ ಕೆ ಶಿವಕುಮಾರ್ ಹೋಗಿ ಅವ್ರನ್ನ ಎಚ್ ಎಲ್ ಏರ್ಪೋರ್ಟ್ ಇಂದ ಕರ್ಕೊಂಡು ಬರ್ತಾರೆ ಅಂಡ್ ವಿಧಾನಸೌಧದ ಎದುರುಗಡೆಗೆ. ಸೊ ಅಲ್ಲಿ ಏನು ಸಮಾರಂಭ ಹಮ್ಮಿಕೊಂಡಿದ್ರು. ಸೊ ಅಲ್ಲಿ ಅಗೇನ್ ಪ್ಲೇಯರ್ಸ್ಗಳೆಲ್ಲ ಬರ್ತಾರೆ, ಅವ್ರನ್ನ ಕೂರಿಸ್ತಾರೆ, ಅವ್ರನ್ನ ಸನ್ಮಾನ ಮಾಡ್ತಾರೆ. ಅಂಡ್ ಮೈಸೂರು ಪೇಟೆನ ಅಂಡ್ ಆ ಶಾಲು ಆ ಹಾರನ ಹಾಕ್ತಾರೆ. ಅಲ್ಲಿಗೆ ಮಳೆ ಶುರು ಆಗುತ್ತೆ. ಬಟ್ ಅದಕ್ಕಿಂತ ಮುಂಚೆ ಯಾವ ರೇಂಜಿಗೆ ಜನ ಸೇರಿದ್ದಾರೆ ಅಂತಂದ್ರೆ ಅಲ್ಲಿ ಹೈಕೋರ್ಟ್ ಮೇಲೆ ಎಲ್ಲ ನಿಂತ್ಕೊಂಡು ನೋಡ್ತಿದ್ದಾರೆ. ಅಂಡ್ ಅಲ್ಲಿ ಗಿಡಗಳ ಮರ ಪ್ರತಿಯೊಂದ್ರ ಮೇಲೆ ಹತ್ಕೊಂಡು ನೋಡ್ತಿದ್ದಾರೆ. ಅಲ್ಲಿ ಹೋಗುವಂತ ಗಾಡಿಗಳ ಮೇಲೆಲ್ಲ ನಿಂತ್ಕೊಂಡು ಎಲ್ಲಾನು ಕೂಗಾಡ್ತಿದ್ದಾರೆ ರೋಡಲ್ಲಿ ಹೋಗುವಂತ ಟೈಮಲ್ಲಿ. ಆ ರೇಂಜಿಗೆ ಕ್ರೇಜು ಅಂತಂದ್ರೆ ಕ್ರೇಜ್ ಎಲ್ಲ ಓಕೆ, ಬಟ್ ಈ ತರದ ಘಟನೆಗಳಾದಾಗ ನಿಜವಾಗ್ಲೂ ಬೇಜಾರಾಗತ್ತೆ. ಯಾವ್ದ್ರ ಬಗ್ಗೆ ಮಾತಾಡೋಣ ಇವಾಗ? ಇಲ್ಲಿ ಆಗಿರುವಂತ ಸಾವಿನ ಬಗ್ಗೆ ಮಾತಾಡೋಣ ಅಥವಾ ಒಂದು ಗೆಲುವಿನ ಬಗ್ಗೆ ಮಾತಾಡೋಣ? ಖಂಡಿತವಾಗ್ಲೂ ಗೆಲುವಿನ ಬಗ್ಗೆ ಮಾತಾಡ್ಬೇಕು, ಬಟ್ ಈ ಸಾವನ್ನಂತೂ ಬಿಡಕ್ಕಾಗಲ್ಲ. ಇಂಥ ಒಂದು ಟ್ರಾಜಿಡಿ ನಡೆದಿರ್ಬೇಕಾದ್ರೆ ಒಂದ್ ಸ್ವಲ್ಪ ಗಮನ ಹರಿಸ್ಬೇಕಾಗಿತ್ತು ಅಂತ ನನಗನ್ಸುತ್ತೆ. Because ಈ ಥರದೊಂದು ದುರ್ಘಟನೆ ನಿಜವಾಗ್ಲೂ ಆ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಗುರು. ಒಂಥರ ಇದು ಆ ಒಂದು ಹದಿನೆಂಟು ವರ್ಷ ಆದ್ಮೇಲೆ ಬಂದಿರುವಂತ ಕಪ್ಪು ಒಂದ್ ಕಡೆಗೆ, ಈ ತರದ ಒಂದು ದುರ್ಘಟನೆ ಇನ್ನೊಂದ್ ಕಡೆಗೆ, ಅದು ಖುಷಿ ಹೆಂಗೆ ಸಂಭ್ರಮ ಮಾಡಕ್ಕಾಗತ್ತೆ? ಅದೇ ಕಾರಣಕ್ಕೋಸ್ಕರನೇ ಇವಾಗ chinnaswamy ಸ್ಟೇಡಿಯಂ ಅಲ್ಲಿ ನಡಿಬೇಕಾದಂತ ಒಂದು ಆ ಒಂದು ಏನು ಪ್ರೋಗ್ರಾಮ್ ಮಾಡ್ಕೊಂಡಿದ್ರು, ಸೊ ಅದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. chinnaswamy ಸ್ಟೇಡಿಯಂ ಅಲ್ಲಿ ಇರುವಂಥವ್ರು ಆದ್ರಾಗಿರ್ಬೋದು, ಹೊರಗಡೆ ಇರುವಂಥವ್ರು ಆಗಿರ್ಬೋದು, ಎಲ್ಲರೂ ಕೂಡ ಮನೆಗೆ ವಾಪಸ್ ಹೋಗ್ಬಿಡಿ. ಅಂಡ್ ವಿಧಾನಸೌಧದಿಂದ ಬಿಟ್ಟಂತ ಬಸ್ಗಳು ಸೀದಾ chinnaswamy ಸ್ಟೇಡಿಯಂ ಹೋಗ್ದೇನೆ ಡೈರೆಕ್ಟ್ ಆಗಿ ಆ ಹೋಟೆಲ್ಗೆ ಹೋಗಿದಾವೆ. Because of ಈ ಘಟನೆ ನಡೆದಿರೋದಕ್ಕೋಸ್ಕರ ಹತ್ತು ಜನ ತಮ್ಮ ಜೀವನ ಜೀವನ ಕಳ್ಕೊಂಡಿದ್ದಾರೆ ಈ ಒಂದು ಸಂಭ್ರಮಾಚರಣೆಯ ಒಂದು ಕಾಲ್ ತುಳಿತದಲ್ಲಿ. ಅರ್ಥ ಮಾಡ್ಕೊಳ್ಳಿ. ಸೊ ದಯವಿಟ್ಟು ಅದನ್ನ ಟಿವಿಲಿ ಬೇಕಾದ್ರೆ ನೋಡ್ಬೋದು, ಅಥವಾ ಇನ್ನೊಂದ್ಸಾರಿ ಬೇಕಾದ್ರೆ ಕಪ್ ಗೆಲ್ಲುತ್ತೆ R C B. So ಅಲ್ಲಿಂದ ದಯವಿಟ್ಟು ಎಲ್ಲರೂ ಕೂಡ ಹೋಗ್ಬಿಡಿ, ಹುಷಾರಾಗಿರಿ, ನಿಮ್ ಫ್ಯಾಮಿಲಿ ಕಾಯ್ತಾ ಇರುತ್ತೆ. ಹುಚ್ಚರ ರೀತಿನಲ್ಲಿ ಅಲ್ಲಿ ಹೋಗ್ಬಿಟ್ಟು ಕಿರ್ಚಾಡುವಂಥದ್ದು, ರೋಡ್ ರೋಡ್ ಅಲ್ಲೆಲ್ಲನೂ ಕೂಗಾಡುವಂಥದ್ದು, ಸುಮ್ಮನೆ ಓಡುವಂಥದ್ದು, ಯಾಕೆ ಆ ಕಾಲ್ ತುಳಿತದಲ್ಲಿ ಸಿಗಾಕೊಂತೀರಾ? ನಾರ್ಮಲಿ ಮ್ಯಾಚ್ ಡೇಸ್ ಅಲ್ಲಿನೇ ಸೊ ಆ ಒಂದು ಮೆಟ್ರೋ ಸ್ಟೇಷನ್ ಆದ್ರೂ ಆಗಿರ್ಬೋದು, ಹೊರಗಡೆಗಾದ್ರೂ ಆಗಿರ್ಬೋದು, ಮೆಟ್ರೋ ಒಳಗಡೆ ಹೋಗ್ಬೇಕು ಅಂತಂದ್ರೆ ಆ ಒಂದು ರೇಂಜಿಗೆ ಕ್ರೌಡ್ ಇರುತ್ತೆ. ಅಂತ ಟೈಮಲ್ಲಿ ಇಲ್ಲಿ ನೂರ್ ಜನ ಸೇರುವಂತ ಜಾಗದಲ್ಲಿ ಸಾವಿರ ಜನ ಸೇರಿದ್ದಾರೆ ಇವಾಗ. ಸೊ ಇಲ್ಲಿ ಕಾಲ್ ತುಳಿದ ಆಗದೆ ಇರುತ್ತಾ? ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ಚಿಕ್ಕ ಮಕ್ಕಳಿಗೆ ಹತ್ತು ವರ್ಷ ಒಂಬತ್ತು ವರ್ಷ ಅಂಥವ್ರನ್ನೆಲ್ಲ ಏನಕ್ಕೆ ಕರ್ಕೊಂಡು ಹೋಗ್ತೀರಾ? ಆಮೇಲೆ ಮಹಿಳೆಯರು, ನಿಮ್ಗೆ ಎಂತ ಕ್ರೇಜು ಕ್ರೇಜ್ ಇರ್ಲಿ, ಬಟ್ ಅಷ್ಟು ಜಾಗರೂಕತೆಯಿಂದ ಹೋಗ್ಬೇಕಲ್ವ? ಅಷ್ಟೊಂದು ಏನ್ ಇಂಪಾರ್ಟೆಂಟ್ ಇದೆ, ಅರ್ಥನೇ ಆಗಲ್ಲಪ್ಪ. ಆ ಒಂದು ಸಂಭ್ರಮಾಚರಣೆ ಈ ತರ ಒಂದು ಘಟನೆ ಆಗಿರೋ ನಿಜವಾಗ್ಲೂ ಬೇಜಾರಾಗುವಂಥದ್ದು. ಅಂಡ್ ಇದನ್ನ ಯಾವ ರೀತಿನಲ್ಲಿ ಆ ಪ್ಲೇಯರ್ಗಳು ತಗೊಂತಾರೆ ಅನ್ನೋದು ಕೂಡ ಮುಖ್ಯ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಒಂದ್ ಕಡೆಗೆ ಸಂಭ್ರಮ ಪಡ್ಬೇಕಾ, ದುಃಖ ಪಡ್ಬೇಕಾ ಅನ್ನೋದು ದೇವರಣೆಗೂ ಗೊತ್ತಾಗ್ತಿಲ್ಲ ನನಗೆ. ಸೊ ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ನೋಡೋಣ. ಅಂಡ್ ನೀವ್ ಎಲ್ಲಿಂದ ನೋಡ್ತಿದ್ದೀರಾ? ಸದ್ಯಕ್ಕಿರುವಂಥದ್ದು ಒಂದು ಹತ್ತು ಜನ ಆಗಿದ್ದಾರೆ ಅಂತ, ಬಟ್ ಇನ್ನೂ ಅದು ಜಾಸ್ತಿ ಕೂಡ ಆಗ್ಬೋದು. ಹದಿನೇಳು ಜನ ಇಂಜುರಿ ಆಗಿದ್ದಾರೆ ಅಂತ ಕೂಡ ಸುದ್ದಿ ಇದೆ. ಓಕೆ, ಹದಿನೇಳು ಜನ ಇಂಜುರಿ ಆಗಿದ್ದಾರೆ ಅಂಡ್ ಹತ್ತು ಜನ ಆಲ್ರೆಡಿ ತಮ್ಮ ಜೀವನನ ಈ ಒಂದು ಕಾಲ್ ತುಳಿತದಲ್ಲಿ ಕಳ್ಕೊಂಡಿದ್ದಾರೆ. ಯಾರೋ ಒಬ್ರು ಕಮೆಂಟ್ ಹಾಕಿದ್ದಾರೆ, ಸರ್ಕಾರದ ಉದ್ದೇಶನ ಅದೇ ತಾನೇ ಅಂತ. ಸರ್ಕಾರದ ಉದ್ದೇಶ ಅದು ಇರ್ಲಿಕ್ಕಿಲ್ಲ, ಬಟ್ ಪ್ಲಾನಿಂಗ್ ಅನ್ನುವಂಥದ್ದು ಇದೆಯಲ್ಲ, ಅದು ಎಲ್ಲೋ ತಪ್ಪಾಯ್ತು ಅಂತ ನನಗನ್ಸುತ್ತೆ. ಪ್ಲಾನ್ ಮಾಡ್ಬೇಕಾಗಿತ್ತು ಅಂಡ್ ತರಾತೂರಿನಲ್ಲೇ ಮಾಡಿದ್ರು ಅಂತ ನನಗನ್ಸುತ್ತೆ. Because ನಿನ್ನೆ ಕಪ್ ಗೆದ್ದಿದ್ದಾರೆ, ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಟೈಮಲ್ಲಿ ಗೊತ್ತಾಗಿದೆ ಕಪ್ ಹೊಡೆದಿದ್ದಾರೆ ಅಂತ. ಬಟ್ ಇವರು ಪಕ್ಕ ಪ್ಲಾನ್ ಮಾಡ್ಕೊಂಡು ಸೆಕ್ಯೂರಿಟಿ ಅಂಡ್ ಪೊಲೀಸ್ ಅವ್ರನ್ನ ಚೆನ್ನಾಗಿ ನಿಯೋಜನೆ ಮಾಡ್ಬೇಕಿತ್ತು. ನನ್ನ ಪ್ರಕಾರ ಅದು ಆಗಿಲ್ಲ ಅಂತ ಅನ್ನಿಸ್ತಾ ಇದೆ. ಓಕೆ, ಸೊ ಸರ್ಕಾರ ಏನ್ ಮಾಡಿದೆ, ಓಕೆ ಮಾಡ್ಲಿ, ತೊಂದರೆ ಇಲ್ಲ. ಸೊ ಸುಮಾರು RCB ಒಂದು ಹದಿನೆಂಟು ವರ್ಷಗಳಾದ್ಮೇಲೆ ಒಂದು Bengaluru ಅಂತ ಹೆಸರಿಟ್ಕೊಂಡಿರುವಂತ ಒಂದು ಫ್ರಾಂಚೈಸಿ ಒಂದು cricket ಅಲ್ಲಿ ಒಂದು ಪ್ರೀಮಿಯರ್ ಲೀಗ್ ನ ಒಂದು ಕಪ್ ಗೆದ್ಕೊಂಡು ಬಂದಿದೆ ಅಂತಂದಾಗ ಅದು ಸಂಭ್ರಮ ಮಾಡ್ಲಿ ಅಥವಾ ಅವ್ರಿಗೆ ಸನ್ಮಾನ ಮಾಡ್ಲಿ, ಒಪ್ಕೊಂತೀನಿ. ಬಟ್ ಅದಕ್ಕೆ ಆದಂತ ಒಂದು ಪ್ರಿಪ್ರೇಷನ್ ಮಾಡ್ಕೊಬೇಕಾಗಿತ್ತು. ಆ ಸ್ಟೇಜ್ ಮೇಲೆ ನೋಡಿದ್ರು ಕೂಡ ಅಲ್ಲಿ ಏನು ಪ್ಲೇಯರ್ಗಳಿಗೆ ಸನ್ಮಾನ ಮಾಡ್ತಾ ಇದ್ರು, ಮೈಸೂರು ಪೇಟ ಹೊದಿಸ್ತಾ ಇದ್ರು, ಅಲ್ಲಿ ನೋಡಿ ಎಷ್ಟು ಒಂಥರ ಜನ ಜಂಗುಳಿ ಇದೆ ಅಂತಂದ್ರೆ ಅಲ್ಲಿ ಜನಗಳು ಅಷ್ಟೇ ಒಂದು ಕರೆಕ್ಟ್ ಆಗಿರುವಂತ ಒಂದು ರೂಲ್ಗಳಿಲ್ಲ, ಪೊಲೀಸರ ನಿಯೋಜನೆ ತುಂಬಾ ಕಡಿಮೆ ಇದೆ. ಸೊ ಅದನ್ನ ಕರೆಕ್ಟ್ ಆಗಿ ಮಾಡ್ಕೋಬೇಕಿತ್ತು ಅಂತ ನನಗನ್ಸುತ್ತೆ. ಅದು ಎಲ್ಲಾ ಕಡೆ ನೋಡ್ಬೇಕಾಗಿತ್ತು, ಓನ್ಲಿ ವಿಧಾನಸೌಧ ಅಂತಲ್ಲ, chinnaswamy ಸ್ಟೇಡಿಯಂ ಆದ್ರಾಗಿರ್ಬೋದು, ಇಡೀ ಸುತ್ತಮುತ್ತ ಎಲ್ಲೆಲ್ಲಿ ಹೋಗ್ತಾರೆ ಪ್ರತಿ ಜಾಗದಲ್ಲೂ ಕೂಡ ಅದನ್ನ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ಕೊಬೇಕಾಗಿತ್ತು. ಆ ಪ್ಲಾನ್ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರನೇ ಈ ತರ ಘಟನೆ ಆಗಿರುವಂತದ್ದು. ಆಮೇಲೆ ಪ್ಲಾನ್ ಮಾಡ್ಕೊಲಿಕ್ಕೆ ಅವರಿಗೆ ಟೈಮ್ ಇಲ್ಲ. ಸೊ ಈ ತರದ್ರಲ್ಲಿ ಆಗಿರುವಂತದ್ದು. ಇವತ್ತಿನವರೆಗೂ ಟೈಮ್ ಇತ್ತು ತಾನೇ, ಯಾಕೆ ಮಾಡ್ಲಿಲ್ಲ? ಮೈಕ್ ಹಿಡ್ಕೊಂಡು ಯಾಕೆ ಟೈಮ್ ಇದೆ. ಅದೇ ಸರ್ ನಾನು ಹೇಳ್ತಿರುವಂಥದ್ದು ಏನು ಅಂತಂದ್ರೆ, ಮೈಕ್ ಹಿಡ್ಕೊಂಡು ಭಾಷಣ ಬಿಗಿತಾರೆ, ಎಲ್ಲೋ ಕರ್ಕೊಂಡು ಬರ್ತಾರೆ, ಅವ್ರೇನೋ ಸೇಫ್ ಆಗಿರ್ತಾರೆ, ಬಟ್ ಜನಗಳ ಒಂದು ಸೇಫ್ಟಿ ಮುಖ್ಯ ಆಗ್ಬೇಕಿತ್ತು, ಬಟ್ ಅದು ಆಗಿಲ್ಲ. ಖಂಡಿತವಾಗ್ಲೂ ಅದು ತಪ್ಪಾಗಿದೆ ಅಂತ ನನಗನ್ಸುತ್ತೆ. ಸರ್ಕಾರದ ಪ್ರಾಬ್ಲಮ್ ಅದೇ, ಸೇಫ್ಟಿ ಕನ್ಸರ್ನ್ ಅಂಡ್ ಸ್ವಲ್ಪ ಪ್ರಿಪ್ರೇಷನ್ ಬೇಕಿತ್ತು. ಅಂಡ್ ಪೊಲೀಸ್ ಅವರು ಕೂಡ ತುಂಬಾ ಅಂದ್ರೆ ತುಂಬಾ ಕಮ್ಮಿ ಜನ ಇದ್ರು ಅಂತ ಅಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಇಲ್ಲ ಅಂತಂದ್ರೆ ಅಲ್ಲಿ ಪರ್ಮಿಷನ್ ಕೊಡಬಾರ್ದಾಗಿತ್ತು ನನ್ನ ಪ್ರಕಾರ, ಪರ್ಮಿಷನೇ ಬೇಕಾಗಿರ್ಲಿಲ್ಲ. ಓಕೆ, RCB ಅವ್ರು ಏನ್ ಮಾಡ್ತೀವಿ, ಸೀದಾ ಹೋಟೆಲಿಂದ ಅಥವಾ ಏನು ಏರ್ಪೋರ್ಟ್ ಇಂದ ಹೋಟೆಲ್ಗೆ ಬರ್ತಾರೆ, ಹೋಟೆಲ್ ಡೈರೆಕ್ಟ್ ಆಗಿ ಅದೇ ಬಸ್ಸಲ್ಲಿ chinnaswamy ಸ್ಟೇಡಿಯಂಗೆ ಹೋಗ್ತಾರೆ. ಸೊ ಅಲ್ಲಿಂದ ಅಲ್ಲಿ ಏನ್ ಫಂಕ್ಷನ್ ಇತ್ತು ಅವ್ರು ಮಾಡ್ಕೊಂತಿದ್ರು. ಬಟ್ ಇದೆಲ್ಲಾನು ಬೇಕಿರ್ಲಿಲ್ಲ. ಅಲ್ಲ, ಮರದ ಮೇಲೆ ಕೂತಿದೆ ಅಂತ ನಾನು ಹೇಳ್ತಾ ಇಲ್ಲ, ಅದು ಚಾನ್ಸಸ್ ಇರುತ್ತೆ ಅಂತ ಆ ತರದೊಂದು ರಿಸ್ಕ್ ತಗೊಳ್ಳೋಂಥದ್ದು ಬೇಕಿತ್ತ? ಇದು ಕಾಲ್ ತುಳಿತದಲ್ಲಿ ಆಗಿರುವಂತದ್ದು, ಅದ್ರಲ್ಲಿ ಎರಡನೇ ಮಾತಿಲ್ಲ. ಬಟ್ ಆ ಮರದ ಮೇಲೆ ಕೂತ್ಕೊಳ್ಳುವಂಥದ್ದು ನಾನೊಂದು ನಿಮ್ಗೆ ಹಾಕಿದ್ದೆ, ನಮ್ಮ ಥಂಬ್ನೇಲ್ ಹಾಕಿದ್ದೀನಿ. ಆ chinnaswamy ಸ್ಟೇಡಿಯಂದು ರೂಫ್ ಮೇಲೆ ಹೋಗಿ ಕೂತ್ಕೊಂಡಿದ್ದಾರೆ. ಅದು ಬೇಕಾ? ರೂಫ್ ನಿಮ್ಗೆ ಎಷ್ಟು ಎತ್ತರ ಇದೆ ಅಂತ ಆಲ್ರೆಡಿ ಗೊತ್ತಿದೆ ನಿಮ್ಗೆ. ಆ ರೂಫ್ ಮೇಲೆ ನಾಲ್ಕೇ ಜನ ಹೋಗಿ ಕೂತ್ಕೊಂಡಿದ್ದಾರೆ, ಹೆಂಗ್ ಹತ್ತಿದ್ರು ಅಂತಾನೆ ನನಗೆ ಆಶ್ಚರ್ಯ ಆಗ್ತಿರುವಂಥದ್ದು. ಸಿಕ್ಕಾಪಟ್ಟೆ ಎತ್ತರ ಇದೆ ಅದು ಅಲ್ವಾ? ನೀವು ನೋಡಿದ್ರಲ್ಲ chinnaswamy ಸ್ಟೇಡಿಯಂ ಒಳಗಡೆ ಹೋಗಿದ್ರೆ ಗೊತ್ತಾಗಿರುತ್ತೆ ನಿಮ್ಗೆ. ಅದು ನಾರ್ಮಲಿ ಅದೊಂದು ಎಂಬತ್ತು ಫೀಟ್ ಇರ್ಬೋದು ಅದು ನನ್ನ ಪ್ರಕಾರ, ಏಯ್ಟಿ ಫೀಟ್ ಗ್ರೌಂಡ್ ಇಂದ. ಅದನ್ನ ಹತ್ಕೊಂಡು ಕೂತಿದ್ದಾರೆ, ಕಾಲ್ ಜಾರಿ ಬಿದ್ರೆ ಸಿಕ್ಕಾಪಟ್ಟೆ. Not well Leema, poor security. Again ನಾನು ಹೇಳ್ದಂಗೆ ಅದನ್ನ ಸ್ವಲ್ಪ ಎಲ್ಲೋ ಪ್ರಿಪೇರ್ ಮಾಡ್ಕೋಬೇಕಿತ್ತು ಪೊಲೀಸ್ ಅವರು ಅಂಡ್ ಸರ್ಕಾರ ಅಂತ ಅನ್ಸುತ್ತೆ. ಅಂಡ್ ಗೃಹ ಮಂತ್ರಿಗಳು ಕೂಡ ಹೇಳಿದ್ರು ಪರೇಡ್ ಎಲ್ಲ ನಾವು ಓಪನ್ ಬಸ್ಸಲ್ಲಿ ಪರೇಡ್ ಎಲ್ಲ ಮಾಡ್ಲಿಕ್ಕೆ ಬಿಡಲ್ಲ ಅಂತ. ಓಕೆ, ಬಟ್ ಅದನ್ನ ಖಂಡಿತವಾಗ್ಲೂ ಸ್ವಲ್ಪ ಪೊಲೀಸ್ ಅವ್ರ ನಿಯೋಜನೆ ತುಂಬಾ ಚೆನ್ನಾಗಿರ್ಬೇಕಾಗಿತ್ತು. ಅಂಡ್ ಎಕ್ಸಿಟ್ ಅಂಡ್ ಎಂಟ್ರಿ ಅನ್ನೋದಿದೆಯಲ್ಲ, ಸೊ ಅದು ಕರೆಕ್ಟಾಗಿ ಮಾಡ್ಬೇಕಿತ್ತು ಅಂತ ನನಗನ್ಸುತ್ತೆ. ಅದು ಎಲ್ಲೋ ಮಾಡಿಲ್ಲ. ಸೊ ಅದಕ್ಕೋಸ್ಕರನೇ ಈ ತರದ ಘಟನೆಗಳು, ಈ ತರ ಘಟನೆ ನಡೆದಿದೆ. ಅಂಡ್ ಗೊತ್ತಿಲ್ಲ, ಸದ್ಯಕ್ಕಂತೂ ಹತ್ತು ಜನ ಅಂತ ಬರ್ತಾ ಇದೆ ಸುದ್ದಿ. ಸೊ ಇನ್ ಎಷ್ಟಾಗುತ್ತೋ don't know, ಗೊತ್ತಿಲ್ಲ. ಜಾಸ್ತಿ ಆಗದೆ ಇರ್ಲಿ ಅಂತಾನೆ ಕೇಳ್ಕೊಳ್ಳೋದು ನಾನು. ಅದೇನ್ ಆಗಿದೆ ಇವಾಗ ಅಷ್ಟ್ ಮಾತ್ರ ಆಗ್ಲಿ, ಇನ್ ಆಗೋದು ಬೇಡ ಅನ್ನೋದು ನನ್ನ ಅನಿಸಿಕೆ.
ಸದ್ಯಕ್ಕಂತೂ ಹತ್ತು ಅಂತ ಇದೆ. ಸೊ ನೀವ್ ಯಾರಾದ್ರೂ ಹೋಗಿದ್ರೆ ದಯವಿಟ್ಟು ಅಲ್ಲಿಂದ ದಯವಿಟ್ಟು ಬಿಡಿ. ಏನ್ ಅನ್ಸುತ್ತೆ ಈ ಒಂದು ಹುಚ್ಚಾಟ ಅಥವಾ ಈ ಏನ್ ಅಭಿಮಾನ ಅಂತೀರಿ, ಹುಚ್ಚ ಅಭಿಮಾನ ಅಂತೀರಿ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ನೋಡೋಣ. ಅಂಡ್ ಪರೇಡ್ ಕೂಡ ಕ್ಯಾನ್ಸಲ್ ಮಾಡಿದ್ರು. ಅಂಡ್ ಅದಕ್ಕೂ ಕೂಡ ಸುಮಾರು ಜನ ಏನಕ್ಕೆ ಪರೇಡ್ ಕ್ಯಾನ್ಸಲ್ ಮಾಡಿದ್ರು ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ನಾನು ಏನ್ ಹೇಳ್ತೀನಿ ಅಂತಂದ್ರೆ ಅದನ್ನ ಕರೆಕ್ಟಾಗಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಬಿಟ್ಬಿಡೋದು ಒಳ್ಳೇದು ಅಂತ ನನ್ಗನ್ಸುತ್ತೆ. ಅಂಡ್ ವೈದೇಹಿ ಹಾಸ್ಪಿಟಲ್ ಅಲ್ಲಿ ಹತ್ತು ಜನಕ್ಕೆ ಒಂದು ಚಿಕಿತ್ಸೆ ನಡೀತಾ ಇದೆ. ಸೊ ಅದು ಕೂಡ ಒಂದು ಗೊತ್ತಿರಲಿಲ್ಲ ನಿಮ್ಗೆ. ಹದಿನೇಳಕ್ಕೂ ಹೆಚ್ಚು ಜನರಿಗೆ RCB ಅಭಿಮಾನಿಗಳಿಗೆ ಸೊ ಬೋರಿಂಗ್ ಹಾಸ್ಪಿಟಲ್ ಅಲ್ಲೂ ಕೂಡ ಆ ಒಂದು ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಹನ್ನೊಂದು ಜನ ಅಂತ ಹೇಳ್ತಾ ಇದ್ದಾರೆ ಇವಾಗ. ಸೊ ಹತ್ತು ಜನ ಅಂತ ನಾನು ಹೇಳಿದ್ನಲ್ಲ.
ಒಂದ್ ಸಾವಿರ ಜನ ಸಾವಿರ ಜನ.
Bowring hospital and Vydehi hospital, so ಅಲ್ಲಿ ಚಿಕಿತ್ಸೆಯನ್ನ ಚಿಕಿತ್ಸೆ ಪಡಿತಾ ಇದ್ದಾರೆ ಯಾರ್ಯಾರು ಈ ಒಂದು ಕಾಲು ತುಳಿತದಲ್ಲಿ ಎಫೆಕ್ಟ್ ಆಗಿದ್ದಾರೆ. ಸೊ ಅವ್ರಿಗೆ Bengaluru ಲ್ಲಿ ಎರಡು ಗಂಟೆಗಳ ಕಾಲ ಸೊ ಮೆಟ್ರೋನ ಸೊ ಸ್ಟಾಪ್ ಮಾಡಿದ್ದಾರೆ. Because movement ಅಂದ್ರೆ ಅಲ್ಲಿ ಮತ್ತೆ ತಿರ್ಗಾ ಹೋಗೋ ಜಾಸ್ತಿ ಜನ ಆಗ್ತಾರೆ. ಸೊ ಅದಕ್ಕೋಸ್ಕರ ಅದನ್ನ ಸ್ಟಾಪ್ ಮಾಡಿದಾರಂತೆ. ನನ್ನ ಪ್ರಕಾರ ಅಲ್ಲಿ ಏನು ವಿಧಾನಸೌಧ ಅಥವಾ ಕಬ್ಬನ್ ಪಾರ್ಕ್ ಇದೆ, ಸೊ ಅಲ್ಲಿಂದ ಎಕ್ಸಿಟ್ ಮಾಡ್ಲಿಕ್ಕೋಸ್ಕರನೇ ಬಿಡಬೇಕು, ಅಲ್ಲಿ ಎಂಟ್ರಿ ಬಿಡಬಾರ್ದು ಅಂತ ಅನ್ಸುತ್ತೆ. ಸೊ ಅಟ್ಲೀಸ್ಟ್ ಜನಗಳು ಅಲ್ಲಿಂದ ಕ್ಲಿಯರ್ ಆಗ್ತಾರೆ. ಅಂಡ್ ಬೋರಿಂಗ್ ಆಸ್ಪತ್ರೆಗೆ ಸೊ ಸಿ ಎಂ ಕೂಡ ಭೇಟಿ ಕೊಡ್ತಾ ಇದ್ದಾರೆ. ಅಂಡ್ ಅಲ್ಲಿ ಏನ್ ನಡೀತಾ ಇದೆ ಸೊ ಅದ್ರ ಬಗ್ಗೆ ಆ ಒಂದು ಸ್ಥಿತಿಗತಿನ ಸೊ ನೋಡ್ಲಿಕ್ಕೋಸ್ಕರ ನಿಜವಾಗ್ಲೂ ಕೂಡ ಸಖತ್ ಬೇಜಾರಾಗುವಂತ ಒಂದು, ಇನ್ನೇ ಎಷ್ಟು ಖುಷಿ ಆಗಿತ್ತು ಇವತ್ತು ಅಷ್ಟೇ ಬೇಜಾರಾಗ್ತಾ ಇದೆ ಈ ಘಟನೆ ಆಗಿರೋದ್ರಿಂದ. ಒಂದು ರೀತಿಯಲ್ಲಿ ಕರಾಳ ದಿನ ಅಂತಾನೆ ಹೇಳ್ಬೋದು. I P L ಹಿಸ್ಟ್ರಿನಲ್ಲಿ ಏನ್ ಹದಿನೆಂಟು ವರ್ಷ ಆದ್ಮೇಲೆ ನಾವು ಗೆದ್ವಿ, ಸಂಭ್ರಮಾಚರಣೆಯಲ್ಲಿ ಈ ತರ ಆಗಿರುವಂತದ್ದು ಒಂದು ರೀತಿಯಲ್ಲಿ ಅದು ಕರಾಳ ಒಂದು ಇದನ್ನೇ ಅಂತ ಹೇಳ್ಬೇಕು. ಇದು ಯಾರು ಅನ್ಕೊಂಡಿರ್ಲಿಲ್ಲ ಈ ತರದ್ದೊಂದು ಆಗುತ್ತೆ ಅಂತ, ಬಟ್ ಆಗಿದೆ, ಏನೂ ಮಾಡ್ಲಿಕ್ಕಾಗಲ್ಲ.
ಕ್ಯಾನ್ಸಲ್ ಆಗಿದೆ. ದಯವಿಟ್ಟು ಯಾರಾದರೂ ಅಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ದಯವಿಟ್ಟು ಕ್ಯಾನ್ಸಲ್ ಮಾಡ್ಕೊಂಬಿಡಿ. ಏನ್ ಇನ್ನೇನು ಆಗಲ್ಲಪ್ಪ. Virat Kohli ಅವ್ರು ಏನ್ ಅನ್ಕೊಂತಿರ್ತಾರೆ ಇವಾಗ ಹೋಟೆಲಲ್ಲಿ ಕುತ್ಕೊಂಡು, Rajat Patidar ಏನ್ ಅನ್ಕೊಂತಿರ್ತಾರೆ, ನಾವ್ ಯಾಕಪ್ಪ ಹೋದ್ವಿ ಅಲ್ಲಿಗೆ ಅಂತ ಅನ್ಕೊಂಡಿರ್ತಾರೆ. ಖಂಡಿತವಾಗ್ಲೂ ಒಂದಲ್ಲ ಒಂದಿನ R C B cup ಗೆದ್ದಾಗ ಈ ರೀತಿಯಲ್ಲಿ ಜನಸಾಗರ ಸೇರುತ್ತೆ ಅಂತ ಗೊತ್ತಿತ್ತು. ಆದ್ರೆ ಈ ತರದ ಘಟನೆಗಳನ್ನು ಆಗಬಹುದು ಅಂತ ಯಾರು ಕೂಡ ಅದನ್ನ ಯೋಚನೆ ಮಾಡಿರಲ್ಲ ಅಂತ ಅನ್ಸುತ್ತೆ. ಅಂಡ್ ಇನ್ನೊಂಚೂರು ಬೆಟರ್ ಆಗಿ ಆ ಒಂದು ಪ್ರಿಪ್ರೇಷನ್ ಮಾಡ್ಕೊಬೇಕಿತ್ತು ಅಂತ ನನಗನ್ಸುತ್ತೆ, ಬಟ್ ಆಗಿಲ್ಲ. ಅಗೇನ್ ನಾನು ಹೇಳೋವಂಥದ್ದು ಏನಂದ್ರೆ ಸೇಫ್ ಆಗಿರಿ ಅಂತ ಹೇಳ್ತೀನಿ. ಸದ್ಯಕ್ಕೆ ನಾನು ಇಲ್ಲಿಗೆ ಮುಗಿಸ್ತೀನಿ. ಸೊ ಅದು ಬಿಟ್ರೆ ಅದೇನು ಹೇಳಲಿಕ್ಕಿಲ್ಲ. ವೈದೇಹಿ ಹಾಸ್ಪಿಟಲಲ್ಲಿ ನಾಲ್ಕು ಜನ ತಿರ್ ಸಾವನ್ನಪ್ಪವ್ರೆ. ಹೋಗಿ ಸುಮ್ಮನೆ ಮನೇಲಿ ಕುತ್ಕೊಂಡು ನೋಡ್ರಪ್ಪ, ಯಾಕಪ್ಪ ಹೋಗ್ತೀರಾ? ಇವಾಗ ಕಾಂಗ್ರೆಸ್ ಅವ್ರು ಅದನ್ನ ಏನ್ ಮಾಡ್ಬೇಕು, ಸಂಭ್ರಮ ಮೀನ್ಸ್ ಅವ್ರಿಗೆ ಸನ್ಮಾನ ಮಾಡ್ಬೇಕು ಅದೆಲ್ಲ ಏನ್ ಅನ್ಕೊಂಡಿದ್ರು ಅವ್ರಿಗೆ ಇವಾಗ ರಿವರ್ಸ್ ಆಗುತ್ತೆ. ಎಷ್ಟೋ ಜನ ಕುಟುಂಬಸ್ಥರ ಒಂದು ಫ್ಯಾಮಿಲಿಯವರು ಎಷ್ಟೋ ಇವಾಗ ಅಳ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಅದು ಬೇಜಾರಾಗುತ್ತೆ ನೋಡ್ತಾ ಇದ್ರೆ. ನಿಮ್ಗೆ ತೋರಿಸ್ಬೋದು, ನಿಮ್ಗೆ ಲೈವ್ ವಿಜುವಲ್ಸ್ ನೋಡ್ತಿದ್ದೀರ ಅಂತ ಅನ್ಕೊಂತೀನಿ. ಕೆಲವು ನ್ಯೂಸ್ ನ್ಯೂಸ್ ಚಾನೆಲ್ಗಳು ಅದನ್ನ ಕವರ್ ಮಾಡ್ತಿದ್ದಾರೆ. ಒಂದ್ ಕಡೆಗೆ ಕಪ್ಪು ಗೆದ್ದಿದ್ದಾರೆ, ಇನ್ನೊಂದ್ ಕಡೆಗೆ ನೋಡ್ತಾ ಇದ್ರೆ ಈ ರೀತಿನಲ್ಲಿ ಕಾಣಿಸ್ತಿದ್ಯಾ? ಬೇಕಾ ಇದೆಲ್ಲನೂ? ದಯವಿಟ್ಟು ಸೊ ಇದನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ದಯವಿಟ್ಟು ಹೋಗಿ ಎಲ್ಲ ಮನೆಯಲ್ಲ ಕುತ್ಕೊಂಡು ನೋಡಿ, ಇದನ್ನೆಲ್ಲ ಬಿಟ್ಬಿಡಿ. ಓಕೆ, ಸಂ ಅಭಿಮಾನ ಇರಲಿ, ಬಟ್ ಈ ರೇಂಜಿಗೆ ರಿಸ್ಕ್ ತಗೊಂಡು ಅಭಿಮಾನ ಮಾಡುವಂಥದ್ದು ಬೇಡ ಅಂತ ಹೇಳ್ತಾ ಸೊ ಈ ವಿಡಿಯೋನ, ಈ ಲೈವ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಬಾಯ್, ಸೇಫ್ ಆಗಿರಿ.